ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, BiggBoss ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈಗಾಗಲೇ captaincy task ಹಲವಾರು ಜನ ಅಂದ್ರೆ ಚೈತ್ರ ಅವರ ಟೀಮ್ ಆಯ್ಕೆ ಆಗಿರ್ತಾರೆ. ಸೊ ಅದರಲ್ಲಿ ಇವಾಗ ಫೈನಲ್ಗೆ ಬಂದಂತ ಸ್ಪರ್ಧಿಗಳು gowthami ಹಾಗೆ ಶಿಶಿರ್ ಮತ್ತೆ ರಜತ್ ಅವರು. ಇವರು ಮೂರ್ ಜನ ಪೈಕಿಯಲ್ಲಿ BiggBoss ಮನೇಲಿ ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ತಿದ್ದಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ, ಉತ್ತಮ ಯಾರು ಪಡೆದುಕೊಳ್ತಾರೆ, ಯಾರು ಕಳಪೆ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಆದ್ರೆ ಇದೀಗ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ರಜತ್ ಅವರು ಈ ಒಂದು captaincy task ಇಂದ ಹೊರಗೆ ಉಳಿತಾರೆ ಫೌಲ್ ಆಗಿರೋ ಕಾರಣಕ್ಕಾಗಿ. ಇನ್ನು gowthami ಮತ್ತೆ ಶಿಶಿರ್ ಈ ಒಂದು ರೇಸ್ ನಲ್ಲಿ ಇರ್ತಾರೆ. ಇವರಿಬ್ಬರನ್ನ ಹ್ಯಾಂಡ್ಲ್ ಮಾಡ್ತಿರೋದು ಧನರಾಜ್ ಮತ್ತೆ ಭವ್ಯ ಅವರು. ಸೊ ಇಲ್ಲಿ gowthami ಅವರಿಗೆ ಜಾಸ್ತಿ ಸಪೋರ್ಟ್ ಸಿಗ್ತಾ ಇದೆ ಅಂತ ಅನಿಸ್ತದೆ. ಯಾಕಂದ್ರೆ ಧನರಾಜ್ ಅವರು ತಮ್ಮ ಒಂದು ಎಬಿಲಿಟಿಯನ್ನ ತೋರ್ಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ತಿದ್ದಾರೆ. ಹಾಗೆ gowthami ಅವರು ಒಂದು ಚಾಣಾಕ್ಷತನದಿಂದ ಈ ವಾರದಲ್ಲಿ ಕ್ಯಾಪ್ಟನ್ ಆಗುವಂತಹ ಒಂದು ಲಕ್ಷಣಗಳು ಕಾಣಿಸ್ತಾ ಇತ್ತು. ಇನ್ನು ಶಿಶಿರ್ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಯಾಕೆ ಆಗ್ತಾ ಇಲ್ಲ ಅನ್ನೋ ಕಾರಣ ಹೇಳೋದಾಯ್ತು ಅಂದ್ರೆ, ಈ ವಾರದಲ್ಲಿ ಶಿಶಿರ್ ಅವರು ಈ ಒಂದು ಟಾಸ್ಕ್ ನಲ್ಲಿ ಬಾಲ್ ಅನ್ನು ತೆಗೆದುಕೊಳ್ಳುವಂತ ಟಾಸ್ಕ್ ನಲ್ಲಿ ಅವರು ಎಡವುತ್ತಾರೆ. ಹಾಗೆ ಫೈನಲ್ ಸ್ಟೇಜ್ ಅಲ್ಲಿ ಅವರು ಬರೋದಿಲ್ಲ. ಸೊ ಇಲ್ಲಿ gowthami ಮತ್ತೆ ಶಿಶಿರ್ ಅವರು ಇಬ್ರು ಕೂಡ ಟಾಸ್ಕಿನ ಹಣಾಹಣಿಯಲ್ಲಿ ಜೋರಾಗಿ ಆಟವನ್ನ ಆಡಿದ್ದಾರೆ. ಸೊ ಇವರಿಬ್ಬರ ಪೈಕಿಯಲ್ಲಿ ಈ ವಾರದಲ್ಲಿ gowthami ಕ್ಯಾಪ್ಟನ್ ಆಗಿರುವಂತಹ ಕೆಲವು ಸೂಚನೆಗಳು ಕಾಣಿಸ್ತಾ ಇದೆ, ಅಂದ್ರೆ ಲೇಟೆಸ್ಟ್ ಮಾಹಿತಿ ಪ್ರಕಾರ. ಇನ್ನು ಉತ್ತಮ ಮತ್ತೆ ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ಈ ವಾರದಲ್ಲಿ ಈಗಾಗಲೇ 4 ಜನ ಸ್ಪರ್ಧಿಗಳನ್ನ ಹೊರತುಪಡಿಸಿದ್ರೆ ಉಳಿದಂತಹ ಎಲ್ಲಾ ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಅದರಲ್ಲೂ ಕೂಡ ಚೈತ್ರ ಅವರನ್ನ ಈ ವಾರದಲ್ಲಿ ಕಳಪೆ ಅನ್ನೋ ರೀತಿಯಲ್ಲಿ ಸ್ಪರ್ಧಿಗಳು ಹೇಳ್ತಾ ಇದ್ದಾರೆ. Then again mokshitha ಅವರ ಟೀಮ್ ನಲ್ಲಿ ಇದ್ದಂತಹ ಕೆಲವು ಸ್ಪರ್ಧಿಗಳೇ mokshitha ಅವರಿಗೆ ಕಳಪೆಯನ್ನ ಕೊಡ್ತಾರೆ. ಯಾಕಂದ್ರೆ captaincy task ಇದ್ರೂ ಕೂಡ ಅವರು ಕ್ಯಾಪ್ಟನ್ ಅನ್ನ ಆಡ್ಲಿಲ್ಲ, ಆ ಒಂದು ಟಾಸ್ಕ್ ಅನ್ನ ಅವರು ಆಡೋದಕ್ಕೆ ಭಾಗವಹಿಸ್ಲಿಲ್ಲ ಅಂತ ಹೇಳಿ ಅವರ ಕೆಲವು ಸ್ಪರ್ಧಿಗಳು, ಹಾಗೆ manju ಆಗಿರ್ಬೋದು, gowthami ಆಗಿರ್ಬೋದು, ಸೊ ಇವರೆಲ್ಲರೂ ಕೂಡ mokshitha ಅವ್ರಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು 80% mokshitha ಅವ್ರ ಕಳಪೆ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಇನ್ನು ಈ ವಾರದಲ್ಲಿ ಉತ್ತಮ ಅನ್ನುವಂತ ವಿಚಾರದಲ್ಲಿ ರಜತ್ ಅವ್ರಿಗೆ ಈ ವಾರದಲ್ಲಿ ಉತ್ತಮವನ್ನ ಕೊಡುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ರಜತ್ ಅವರು ಈ ವಾರದಲ್ಲಿ ಒಂದು ಟಾಸ್ಕ್ ಅನ್ನ ಹೇಳದ ತಕ್ಷಣ ಹಿಂದು ಮುಂದೆ ನೋಡದೆ ಅವರ ತಲೆಯ ಕೂದಲನ್ನ ಕ್ಲೀನ್ ಶೇವ್ ಮಾಡ್ತಾರೆ. ಸೊ ಆ ಒಂದು ಕಾರಣಕ್ಕೆ ಹಾಗೆ ಟಾಸ್ಕ್ ಗಳನ್ನು ಕೂಡ ಚೆನ್ನಾಗಿ ಆಟವನ್ನ ಆಡಿದ್ದಾರೆ. ಸೊ ಇದೆಲ್ಲ ನೋಡಿದಾಗ 2 ಟಾಸ್ಕ್ ಗಳಲ್ಲಿ ಅವರೇ ಎಸ್ ಆರ್ ನೋ ರೌಂಡ್ ನಲ್ಲಿ ಗೆಲ್ಲಿಸ್ತಾರೆ. ಸೊ ಈ ಒಂದು ಕಾರಣಕ್ಕೆ ಹಾಗೆ ಅವರ ಒಂದು ಡೇ 1 ಇಂದ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್, ಎಂಟರ್ಟೈನ್ ಇದೆಲ್ಲ ನೋಡಿದಾಗ ಅಲ್ಲಿರುವಂತಹ ಸ್ಪರ್ಧಿಗಳೆಲ್ಲರೂ ಕೂಡ ಈ ವಾರದಲ್ಲಿ ರಜತ್ ಅವರಿಗೆ ಉತ್ತಮವನ್ನ ಕೊಟ್ಟಿರುವಂತಹ ಒಂದು ನ್ಯೂಸ್ ಬರ್ತಾ ಇದೆ. ಸದ್ಯ ಈ ವಾರದಲ್ಲಿ ಯಾರು ಕ್ಯಾಪ್ಟನ್ ಆಗ್ಬೇಕಾಗಿತ್ತು, ಯಾರು ಉತ್ತಮ ಆಗ್ಬೇಕಾಗಿತ್ತು, ಯಾರು ಕಳಪೆ ಆಗ್ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.